Karnataka Congress ನಲ್ಲಿ ಇದು ದೊಡ್ಡ ಬೆಳವಣಿಗೆ ಅಂತಾನೆ ಹೇಳಬಹುದು. ಅದು ಕೂಡ ಅತಿ ಶೀಘ್ರದಲ್ಲೇ. ಯಾವುದೋ ಸಣ್ಣ ಪುಟ್ಟ ಬದಲಾವಣೆಯಂತೂ ಅಲ್ವೇ ಅಲ್ಲ, ಇಲ್ಲಿ ನೇರವಾಗಿ ಅಧ್ಯಕ್ಷರ ಬದಲಾವಣೆ ಆಗ್ತಾ ಇದೆ. ಈ ಮಾತು KPCC ವಲಯದಲ್ಲೇ ಕೇಳಿ ಬರ್ತಾ ಇರೋ ಮಾತು. ಒಟ್ನಲ್ಲಿ KPCC ಅಧ್ಯಕ್ಷರ ಬದಲಾವಣೆ ಆಗೋದು 100% ಕನ್ಫರ್ಮ್ ಅಂತಾನೆ ಹೇಳ್ಬೋದು. ಸದ್ಯ DK Shivakumar ಅಧ್ಯಕ್ಷರಾಗಿದ್ದಾರೆ. ಅವರನ್ನ ಕೆಳಗಿಳಿಸಲೇಬೇಕು ಅಂತ ಅಹಿಂದ ನಾಯಕರು ಪ್ರಯತ್ನ ಮಾಡ್ತಾ ಇರೋದೇನೂ ರಹಸ್ಯವಾಗಿ ಉಳ್ಕೊಂಡಿಲ್ಲ. ಟೈಮ್ ಸಿಕ್ಕಾಗ್ಲೆಲ್ಲ ಅಧ್ಯಕ್ಷರ ಬದಲಾವಣೆ ಬಗ್ಗೆ ಹೇಳಿಕೆಗಳನ್ನ ಕೊಡ್ತಾ ಇದ್ರು. ಅದರಲ್ಲೂ ಕೂಡ ಮುಖ್ಯವಾಗಿ doctor G Parameshwar, KN Rajanna, HC Mahadevappa, Satish Jarkiholi ಈ ನಾಲ್ವರ ಗುಂಪು ಸಾಕಷ್ಟು ಪ್ರಯತ್ನಗಳನ್ನ ಮಾಡಿ ಈಗ ಅಧ್ಯಕ್ಷರ ಬದಲಾವಣೆಗೆ ಪಟ್ಟು ಹಿಡಿದಿದೆ. ಹೈಕಮಾಂಡ್ ಮಟ್ಟದಲ್ಲೂ ಕೂಡ ಇದ್ರ ಬಗ್ಗೆ ಚರ್ಚೆಗಳಾಗ್ತಾ ಇದೆ. ಯಾಕಂದ್ರೆ ಈಗ ಹೈಕಮಾಂಡ್ ಡಿಕೆಶಿ ಅಧ್ಯಕ್ಷ ಸ್ಥಾನದ ಅವಧಿಯ ಬಗ್ಗೆ ಮಾತನಾಡಿದ್ರು. ಅದು ಕೂಡ ಬಹಿರಂಗವಾಗಿ ಒಂದು ನೋಟ್ ಪಾಸ್ ಮಾಡಿಬಿಟ್ಟಿದೆ. 2024ರ ಲೋಕಸಭಾ ಎಲೆಕ್ಷನ್ ತನಕ DK Shivakumar ಅಧ್ಯಕ್ಷರಾಗಿರ್ತಾರೆ ಅಂತ ಈ ಹಿಂದೆಯೇ ಹೈಕಮಾಂಡ್ ಹೇಳಿತ್ತು. ಈಗ ಎಲೆಕ್ಷನ್ ಮುಗಿದು ಎಷ್ಟೊಂದು ದಿನ ಆಗಿದೆ. ಎಲ್ಲಾ ಮುಗಿದಾದ್ಮೇಲೆ ಈಗ ಅಧ್ಯಕ್ಷರ ಬದಲಾವಣೆ ಬಗ್ಗೆ ಚಿಂತೆ ಮಾಡ್ತಾ ಇದೆ. ಹಾಗೆ ಸ್ವತಃ DK Shivakumar ಅವರಿಗೂ ತಾವು ಹೆಚ್ಚು ದಿನ ಅಧ್ಯಕ್ಷರಾಗಿ ಇರೋದಿಲ್ಲ ಅನ್ನೋದು ಗೊತ್ತೇ ಇದೆ. ಇದೇ ಕಾರಣಕ್ಕೆ ಅವರು ಪದೇ ಪದೇ ಅಧ್ಯಕ್ಷನಾಗಿ ನಾನಿರ್ತೀನೋ ಇಲ್ವೋ ಅನ್ನೋ ಮಾತನಾಡ್ತಿರ್ತಾರೆ. ಅಲ್ಲಿಗೆ KPCC ಅಧ್ಯಕ್ಷರು ಬದಲಾಗೋದು ಇಲ್ಲಿ ಕನ್ಫರ್ಮ್ ಅಂತಾನೆ ಹೇಳ್ಬೋದು. ಇನ್ನು ಈ ಸ್ಥಾನಕ್ಕೆ ಮುಂದಿನ ಸಾರಥಿ ಯಾರು, ಯಾಕೆ ಅನ್ನೋದ್ರ ಬಗ್ಗೆ ಒಂದಷ್ಟು ಪ್ರಶ್ನೆಗಳು ಕ್ರಿಯೇಟ್ ಆಗುತ್ತೆ. ಅದಕ್ಕೆ ಉತ್ತರ ಏನಂತಂದ್ರೆ, ಬೆಳಗಾವಿಯ ಸಾಹುಕಾರ್ ಸೈಲೆಂಟ್ ಮ್ಯಾನ್ ಸತೀಶ್ ಜಾರಕಿಹೊಳಿ KPCC ಪಟ್ಟವನ್ನ ಅಲಂಕರಿಸೋದು ಪಕ್ಕಾ. ಬೆಳಗಾವಿಯ ಸಾಹುಕಾರ ಸತೀಶ್ ಜಾರಕಿಹೊಳಿ ರಾಜ್ಯ ರಾಜಕಾರಣದಲ್ಲಿ ಒಂದ್ ರೀತಿ ಸೈಲೆಂಟ್ ಮ್ಯಾನ್ ಅಂತ ಹೇಳ್ಬೋದು. ಸತೀಶ್ ಜಾರಕಿಹೊಳಿ ಸೈಲೆಂಟ್ ಆಗೇ ಒಂದ್ ರೀತಿ ಸಿಡಿತಾರೆ. ಇಷ್ಟು ದಿನಗಳ ಕಾಲ ತೆರೆಮರೆಯಲ್ಲಿ ಆಗ್ತಾ ಇದ್ದಂತ ಕೆಲವು ಕಸರತ್ತು ಈಗ ಬಹಿರಂಗವಾಗೇ ನಡೀತಾ ಇದೆ. ಅಧ್ಯಕ್ಷ ಸ್ಥಾನಕ್ಕೆ ಯಾವ ರೀತಿ ಪ್ರಯತ್ನ ಪಟ್ಟಿದ್ದಾರೆ, ಮುನ್ಮೊನ್ನೆಯಷ್ಟೇ ಡೆಲ್ಲಿಗೆ ಹೋಗಿ ಎಲ್ಲವನ್ನೂ ಕೂಡ ನೋಡಿದೀವಿ. ಕರೆಕ್ಟ್ ಆಗಿ 3 ತಿಂಗಳ ಹಿಂದೆನೆ ಸತೀಶ್ ಜಾರಕಿಹೊಳಿ ತುಂಬಾನೇ ಆಕ್ಟಿವ್ ಆಗೋದಕ್ಕೆ ಶುರು ಮಾಡಿದ್ರು. ಸಂಜೆ ಆದ್ರೆ ಸಾಕು ನಾಯಕರನ್ನ ಭೇಟಿ ಮಾಡೋದ್ರ ಮುಖಾಂತರ ಸದ್ದು ಮಾಡ್ತಾ ಇದ್ರು. ಅಲ್ಲದೆ ಡೈರೆಕ್ಟ್ ಆಗಿ ದೆಹಲಿಯಲ್ಲಿ ಕಾಣಿಸಿಕೊಂಡು ಎಐಸಿಸಿ ಅಧ್ಯಕ್ಷ Mallikarjun Kharge ಅವರನ್ನ ಭೇಟಿ ಮಾಡಿದ್ರು. ಸತೀಶ್ ಜಾರಕಿಹೊಳಿ ವೇಗ ನೋಡಿದ ಮೇಲೆ ಎಲ್ಲರೂ ಅವರು ಸಿಎಂ ಕುರ್ಚಿಗೆ ಗುರಿ ಇಟ್ಟಿದ್ದಾರೆ ಅಂತ ಅಂದ್ಕೊಳ್ತಾ ಇದ್ರು. ಆದ್ರೆ ಅಲ್ಲಿ ಚರ್ಚೆ ಆಗಿದ್ದೇ ಬೇರೆ. ಅದೇ ಕಾಂಗ್ರೆಸ್ ಅಧ್ಯಕ್ಷರ ಸ್ಥಾನದ ಬಗ್ಗೆ ಚರ್ಚೆ. ನಾವು ಈ ಹಿಂದೆ ಕೂಡ ಕೆಲವು ಬಾರಿ ಹೇಳಿದ್ವಿ, ಸತೀಶ್ ಜಾರಕಿಹೊಳಿ ಅವರ ನಡೆ ನುಡಿ, ಅವರ ಗುರಿ ಎಲ್ಲ ಒಂದ್ ರೀತಿ ಸರ್ಪ್ರೈಸಿಂಗ್ ಆಗಿದೆ ಅಂತ.
ಈಗ ಅವರ ತಾಕತ್ತಿನ ಬಗ್ಗೆ ಮಾತನಾಡೋದಾದ್ರೆ, Congress High Command ಸತೀಶ್ ಜಾರಕಿಹೊಳಿ ಅವರಿಗೆ ಪಟ್ಟ ಕಟ್ಟೋದಕ್ಕೆ ಮುಂದಾಗಿದೆ ಅನ್ನೋದಾದ್ರೆ, ಸತೀಶ್ ಜಾರಕಿಹೊಳಿ ಅವರಿಗಿರುವಂತಹ ಪವರ್ ಎಂಥದ್ದು, ರಾಜ್ಯ ರಾಜಕಾರಣದಲ್ಲಿ ಅವರ ಪ್ರಭಾವ ಯಾವ ರೀತಿಯಾಗಿದೆ ಅನ್ನೋದ್ರ ಬಗ್ಗೆ ಒಂದಷ್ಟು ಪಾಯಿಂಟ್ಸ್ ಮುಖಾಂತರ ಹೇಳೋದಾದ್ರೆ, ಬೆಳಗಾವಿಯ ಸಾಹುಕಾರ್ ಖ್ಯಾತಿಯ ಸತೀಶ್ಗೆ 48 ಶಾಸಕರ ಬೆಂಬಲ ಇದೆ ಅನ್ನೋದು ಹೌದು. ಸತೀಶ್ ಜಾರಕಿಹೊಳಿ ಅವರಿಗೆ ಎಸ್ಟಿ ಸಮುದಾಯದ 15 ಶಾಸಕರು ಬೆಂಬಲವಾಗಿ ನಿಂತಿದ್ದಾರೆ. ಇದಕ್ಕೆ ಮೇನ್ ರೀಸನ್ ಎಲೆಕ್ಷನ್ ಟೈಮ್ನಲ್ಲಿ ಸತೀಶ್ ಮಾಡಿರೋ ಸಹಾಯ. ಹಾಗೆ ಸತೀಶ್ ನಾಯಕತ್ವವನ್ನ ಎಲ್ಲರೂ ಕೂಡ ಒಪ್ಕೊಳ್ತಾರೆ. ಹಾಗೆ 35ಕ್ಕೂ ಅಧಿಕ ಅಹಿಂದ ಶಾಸಕರ ದಂಡು ಕೂಡ ಸತೀಶ್ ಹಿಂದೆ ನಿಂತಿದೆ. ಅದರಲ್ಲೂ ಮುಖ್ಯವಾಗಿ ಕಿತ್ತೂರು ಕರ್ನಾಟಕ, ಕಲ್ಯಾಣ ಕರ್ನಾಟಕ, ಮಧ್ಯ ಕರ್ನಾಟಕ ಈ ಮೂರೂ ಭಾಗಗಳಲ್ಲೂ ಸತೀಶ್ ಜಾರಕಿಹೊಳಿ ತಮ್ಮ ಸಮಾಜಮುಖಿ ಸೇವೆ ಜೊತೆಗೆ ವಾಲ್ಮೀಕಿ ಸಮುದಾಯದ ನಾಯಕರ ಸಂಪರ್ಕದ ಕಾರಣಕ್ಕೆ ಜನರಲ್ಲಿ ಯಾವಾಗಲೂ ಚಾಲ್ತಿಯಲ್ಲಿರ್ತಾರೆ. ಇನ್ನು ವಿವಾದವಿಲ್ಲದ ನಾಯಕ ಅಂತ ಹೇಳ್ಬೋದು. ಸತೀಶ್ ಜಾರಕಿಹೊಳಿ ಈ ಹಿಂದೆ ಜನತಾ ಪರಿವಾರದಲ್ಲಿದ್ದಂತವರು, ನಂತರ ಜೆಡಿಎಸ್, ಅದಾದ ಮೇಲೆ Siddaramaiah ನವರ ಹಿಂದೆ ಕಾಂಗ್ರೆಸ್ಗೆ ಬಂದವರು. ಹೀಗೆ ಸುದೀರ್ಘವಾಗಿ 30 ವರ್ಷಗಳಿಂದ ರಾಜಕಾರಣದಲ್ಲಿದ್ರೂ ವಿವಾದಗಳ ಸನಿಹಕ್ಕೂ ಕೂಡ ಟಚ್ ಮಾಡಿಲ್ಲ, ಹೋಗೋದೂ ಇಲ್ಲ. ಮೌಢ್ಯ ವಿರೋಧಿ ವಿಚಾರಕ್ಕಷ್ಟೇ ಸತೀಶ್ ಜಾರಕಿಹೊಳಿ ಹೆಸರು ಒಂದಷ್ಟು ವಿವಾದದಲ್ಲಿ ಕೇಳಿಬರುತ್ತೆ. 1998ರಲ್ಲಿ ಎಂಎಲ್ಸಿ ಆದಾಗ್ಲಿಂದ 2023ರಲ್ಲಿ ಯಮಕನಮರಡಿ ಶಾಸಕರಾಗಿ ಮರು ಆಯ್ಕೆಯಾದ ತನಕ ಯಾವುದೇ ಹಗರಣದ ವಿವಾದಗಳಲ್ಲಿ ಸತೀಶ್ ಜಾರಕಿಹೊಳಿ ಅವರ ಹೆಸರು ಕೇಳಿ ಬರೋದಿಲ್ಲ. ಅವರ ಈ ಇಮೇಜ್ ಕಾಂಗ್ರೆಸ್ಗೆ ಪ್ಲಸ್ ಆಗೋ ರೀತಿಯಲ್ಲಿದೆ. ಜೊತೆಗೆ ಇವರನ್ನ ಬಿಜೆಪಿ ವಿರುದ್ಧ ಅಸ್ತ್ರವಾಗಿ ಪ್ರಯೋಗ ಮಾಡಬಹುದು. ಅಂದ್ರೆ ಭ್ರಷ್ಟಾಚಾರ ವಿಚಾರದಲ್ಲಿ ಅಧ್ಯಕ್ಷರು ಕ್ಲೀನ್ ಇದ್ರೆ ಯಾವುದೇ ಪಕ್ಷಕ್ಕಾದ್ರೂ ಅದು ಪ್ಲಸ್ ಆಗುತ್ತಲ್ವಾ. ಇನ್ನು ಜನಬಲ, ಹಣಬಲ ಎರಡರ ಪ್ರಭಾವ ಕೂಡ ಇದೆ. ಯಾವುದೇ ಪಕ್ಷದ ರಾಜ್ಯಾಧ್ಯಕ್ಷರಾಗಬೇಕು ಅಂದ್ರೆ ಪ್ರಮುಖವಾಗಿ ಇಲ್ಲಿ ಎರಡು ವಿಚಾರಗಳು ಹೆಚ್ಚು ಮಹತ್ವ ಪಡೆದುಕೊಳ್ಳುತ್ತೆ. ಒಂದು ಜನಬಲ, ಇನ್ನೊಂದು ಹಣಬಲ. ಈ ವಿಚಾರದಲ್ಲಿ ಸತೀಶ್ ಜಾರಕಿಹೊಳಿ ರಾಜ್ಯದ ಪ್ರಭಾವಿ ಸಮಾಜದ ಅಗ್ರಗಣ್ಯ ನಾಯಕರಾಗಿ ಈ ಕ್ಷಣಕ್ಕೂ ಕಾಣಿಸ್ಕೊಳ್ತಾರೆ. ಹಣಬಲದ ವಿಚಾರಕ್ಕೆ ಬರೋ ಮಾತೇ ಇಲ್ಲ ಬಿಡಿ. ಈಗ ರಾಜ್ಯದಲ್ಲಿ ಅಹಿಂದ ರಣಕೇಕೆ ಆಗ್ತಾ ಇದೆ ಅಂತಂದ್ರೆ ಅದಕ್ಕೆ ಮೊದಲು ಹಣ ಕೊಟ್ಟಿದ್ದೇ ಇಬ್ರು. ಒಬ್ರು ಈಡಿಗ ಸಮಾಜದ RL Jalappa, ಇನ್ನೊಬ್ರು ವಾಲ್ಮೀಕಿ ಸಮಾಜದ ನಾಯಕ ಸತೀಶ್ ಜಾರಕಿಹೊಳಿ. ಇದೇ ಕಾರಣಕ್ಕೆ ಅಹಿಂದ ಸಮುದಾಯದಲ್ಲೂ ಸತೀಶ್ ಜಾರಕಿಹೊಳಿ ಹೋಲ್ಡ್ ಇಟ್ಕೊಂಡಿದ್ದಾರೆ. ಹಾಗೆ Siddaramaiah ನವರ ನಂತರ ಅಹಿಂದ ನಾಯಕರಾಗಿ ಹೊರಹೊಮ್ಮುವ ಎಲ್ಲಾ ಸಾಧ್ಯತೆಗಳು ಇದೆ. ಸೊ ಈ ನಿಟ್ಟಿನಲ್ಲಿ ಅವರ ಪ್ರಯತ್ನ ಆಕ್ಟಿವ್ ಆಗಿದೆ ಅಂತಾನೆ ಹೇಳ್ಬೋದು. ಇನ್ನು ಸತೀಶ್ ಅಂದ ತಕ್ಷಣ ಸೈಲೆಂಟ್ ಅನ್ನೋ ಮಾತು ಕೇಳ್ಬರುತ್ತೆ. ಸೈಲೆಂಟ್ ಆಗಿ ಗೇಮ್ ಪ್ಲೇ ಮಾಡ್ತಾರೆ ಅಂತ. ರಾಜ್ಯ ರಾಜಕಾರಣದ ಮಟ್ಟಿಗೆ ಬೇರೆಲ್ಲ ನಾಯಕರಿಗಿಂತ ಸತೀಶ್ ಜಾರಕಿಹೊಳಿ ಅವರು ಈ ವಿಷಯದಲ್ಲೇ ಹೆಚ್ಚಾಗಿ ವಿಭಿನ್ನವಾಗಿ ಕಾಣಿಸ್ಕೊಳ್ಳೋದು. ಎಲ್ಲ ಸೈಲೆಂಟ್ ಆಗೇ ಇರುತ್ತೆ. ರಾಜ್ಯ ರಾಜಕಾರಣದ ಸೈಲೆಂಟ್ ಸರ್ಜಿಕಲ್ ಸ್ಟ್ರೈಕ್ ಎಕ್ಸ್ಪರ್ಟ್ ಯಾರಾದ್ರೂ ಇದ್ದಾರೆ ಅಂತಂದ್ರೆ ಅದು ಸತೀಶ್ ಜಾರಕಿಹೊಳಿ ಮಾತ್ರ. ಯಾಕಂದ್ರೆ ರಾಜಕೀಯ ಎದುರಾಳಿಯ ಮಹಾಬಲಕ್ಕೂ ಮಾಸ್ಟರ್ ಮೈಂಡ್ಗೂ ಮುಟ್ಟಿ ನೋಡಿಕೊಳ್ಳುವಂತಹ ರಣತಂತ್ರ ರೂಪಿಸೋದ್ರಲ್ಲಿ ಸೈ ಅನ್ನಿಸ್ಕೊಂಡಿದ್ದಾರೆ. ಸೈಲೆಂಟ್ ಆಗಿ ತಮ್ಮ ತಾಕತ್ತನ್ನ ತೋರಿಸೋ ಸತೀಶ್ ಕೊಟ್ಟ ಕೆಲಸವನ್ನು ಕೂಡ ಚಾಚೂ ತಪ್ಪದೆ ಮಾಡಿ ಮುಗಿಸೋ ಕೆಲಸಗಾರ.
ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಶಿಗ್ಗಾವಿ ವಿಧಾನಸಭಾ ಕ್ಷೇತ್ರದ ಬೈ ಎಲೆಕ್ಷನ್ ರಿಸಲ್ಟ್. ಶಿಗ್ಗಾವಿಯಲ್ಲಿ ಕಾಂಗ್ರೆಸ್ ಗೆಲುವು ಅಷ್ಟೊಂದು ಈಸಿಯಾಗಿರಲೇ ಇಲ್ಲ. ಲಿಂಗಾಯತ ಪ್ರಾಬಲ್ಯ ಕ್ಷೇತ್ರದಲ್ಲಿ ಅಲ್ಪಸಂಖ್ಯಾತ ಅಭ್ಯರ್ಥಿಯನ್ನ ಗೆಲ್ಲಿಸಿದ ಶ್ರೇಯಸ್ಸು ಸತೀಶ್ ಜಾರಕಿಹೊಳಿಗೆ ಸಲ್ಲೇಬೇಕು. ಇನ್ನು ಮತ್ತೊಂದು ವಿಚಾರ ಅಂದ್ರೆ ಚಾಣಕ್ಯ ಅಂತ ಹೇಳ್ಬೋದು. ಸೌಮ್ಯ ಸ್ವಭಾವದಿಂದ ಯಾವಾಗ್ಲೂ ಕಾಣಿಸ್ಕೊಳ್ತಾರೆ ಅನ್ನೋದು. ಚಂದ್ರಗುಪ್ತ ಮೌರ್ಯ ಅನ್ನೋ ದೊರೆ ಚಾಣಕ್ಯನಿಂದಾಗೆ ದೊರೆಯಾದ. ಆದ್ರೆ ದೊರೆಯೇ ಚಾಣಕ್ಯನಾಗಿದ್ರೆ ಹೇಗಿರ್ತಾ ಇತ್ತು ಅನ್ನೋದಕ್ಕೆ ಸತೀಶ್ ಜಾರಕಿಹೊಳಿ ಎಕ್ಸಾಂಪಲ್ ಅಂತ ಹೇಳ್ಬೋದು. ಕಡುಕೋಪದ ವಿಷ್ಣುಗುಪ್ತನಿಗಿಂತ ಸೌಮ್ಯ ಸ್ವಭಾವದ ರಣತಂತ್ರಗಾರಿಕೆಯ ಗುಣ ಸತೀಶ್ ಅವರಲ್ಲಿದೆ. ಈ ವಿಷಯಕ್ಕೆ ಬಂದ್ರೆ ಏನೇ ಅಪಮಾನಗಳಾದ್ರೂ ಕೂಡ ನಗುತ್ತಾನೆ ಅದನ್ನ ಸಹಿಸಿಕೊಂಡು ಎದುರಾಳಿಗೆ ಎಲ್ಲಿ ಕೊಡಬೇಕೋ ಅಲ್ಲಿ ಕೊಡೋದಕ್ಕೆ ಕಾದು ಹೊಡೆಯೋ ರಣತಂತ್ರ ಅಂತಾರಲ್ಲ, ಆ ತರದ ಚಾಣಾಕ್ಷ ಗುಣ ಸತೀಶ್ ಪಾಲಿಗೆ ಒಂದು ಮಹಾಶಕ್ತಿಯಾಗಿದೆ ಅಂತ ಹೇಳ್ಬೋದು. ಇನ್ನು ಹೈಕಮಾಂಡ್ಗೂ ಕೂಡ ಸತೀಶ್ ಅಚ್ಚುಮೆಚ್ಚು. ಹಳ್ಳಿಯಲ್ಲಿ ಎಷ್ಟೇ ಸ್ಟ್ರಾಂಗ್ ಇದ್ರೂ ಡೆಲ್ಲಿಗೂ ಕೂಡ ಮೆಚ್ಚುಗೆ ಆಗ್ಬೇಕಲ್ವಾ? ಇದು ಕಾಂಗ್ರೆಸ್ ಪಾಲಿನ ಬಹುಮುಖ್ಯವಾದ ಸಂಗತಿ. Siddaramaiah ನವರೊಂದಿಗೆ ಕಾಂಗ್ರೆಸ್ ಸೇರಿದಾಗ್ಲಿಂದ ಇಲ್ಲಿ ತನಕ ಹೈಕಮಾಂಡ್ ಸಂಸ್ಕೃತಿಯನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಸತೀಶ್. ಹಾಗಾಗಿನೇ ಹೈಕಮಾಂಡ್ ಜೊತೆ ತುಂಬಾ ಆತ್ಮೀಯತೆ ಇಟ್ಕೊಂಡಿದ್ದಾರೆ. ಮೂರನೇ ವ್ಯಕ್ತಿಯ ಸಹಾಯ ಇಲ್ಲದೆ ನೇರವಾಗಿ ಕಾಂಗ್ರೆಸ್ ವರಿಷ್ಠರನ್ನ ಭೇಟಿ ಮಾಡೋ ಸಲುಗೆ ಸತೀಶ್ಗಿದೆ. ಜೊತೆಗೆ ಸಿದ್ಧಾಂತದ ವಿಚಾರಕ್ಕೆ ಬಂದ್ರೆ Rahul Gandhi ಗೆ ಸಾಥ್ ಕೊಡೋ ನಾಯಕ. ಇಬ್ರಿಗೂ ಸಿದ್ಧಾಂತದ ಬಗ್ಗೆ ಒಂದಷ್ಟು ಕ್ಲಾರಿಟಿ ಇದೆ. ಇದು ಕೂಡ ಸತೀಶ್ ಜಾರಕಿಹೊಳಿಗಿರೋ ಇನ್ನೊಂದು ಶಕ್ತಿ ಅಂತ ಹೇಳ್ಬೋದು. ಸೊ ಇಷ್ಟೆಲ್ಲ ಸ್ಟ್ರಾಂಗ್ ಫ್ಯಾಕ್ಟರ್ಗಳೇ ಸತೀಶ್ ಜಾರಕಿಹೊಳಿಗೆ ಪ್ಲಸ್ ಆಗಿದೆ. ಇದೇ ಕಾರಣಗಳಿಂದ Congress High Command ನಾಯಕರು ಕೂಡ ಸತೀಶ್ ಪರ ಒಲವು ಇಟ್ಕೊಂಡಿದ್ದಾರೆ. ಆದ್ರೆ ರಾಜಕಾರಣದಲ್ಲಿ ಹೀಗೆ ಆಗತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ಬಟ್ ಸದ್ಯಕ್ಕಂತೂ ಕಾಂಗ್ರೆಸ್ ವಲಯದಲ್ಲಿ ಸತೀಶ್ ಜಾರಕಿಹೊಳಿ ಅವರಿಗೇನೆ ಪಟ್ಟ ಕಟ್ಟೋದ್ರ ಬಗ್ಗೆ ಚರ್ಚೆ ನಡೀತಾ ಇದೆ. ಒಂದ್ ಕಡೆ ಸಿಎಂ ಆಕಾಂಕ್ಷಿ ಅಂತ ಹೇಳ್ಕೊಂಡಿದ್ರು, ಆದ್ರೆ ತಕ್ಷಣವೇ ಸಿಎಂ ಸ್ಥಾನಕ್ಕೆ ಏರೋದಕ್ಕೂ ಕೂಡ ಕೆಲವೊಂದು ಅಡೆತಡೆಗಳಿರೋದ್ರಿಂದ ಮೊದಲು KPCC ಪಟ್ಟದ ಮೇಲೆ ಕಣ್ಣಿಟ್ಟಿದ್ದಾರೆ. ಅದು ಸಿಕ್ಕ ನಂತರ ನೆಕ್ಸ್ಟ್ ಟಾರ್ಗೆಟ್ ಫಿಕ್ಸ್ ಅನ್ನೋದಂತೂ ಹೌದು. ಆಲ್ಮೋಸ್ಟ್ ಹೈಕಮಾಂಡ್ ನಾಯಕರಿಗೆ ಸತೀಶ್ ಪರ ಒಲವಿರೋದ್ರಿಂದ ಸದ್ಯದಲ್ಲೇ KPCC ಪಟ್ಟವನ್ನ ಇವರಿಗೆ ಕಟ್ಟೋದು ಕನ್ಫರ್ಮ್ ಅಂತಾನೆ ಹೇಳಲಾಗ್ತಿದೆ.